ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ.
ಎರಡು ಮೂರು ವಿಶೇಷತೆಗಳಿದ್ದಾವೆ, ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಾನು ಮುಗಿಸ್ತೀನಿ.
ನಾವು ಇವಾಗ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಂಡಹಳ್ಳಿ ಗ್ರಾಮದಲ್ಲಿದ್ದೀವಿ ವೀಕ್ಷಕರೇ.
ಈಗ ನಾವು ಇಪ್ಪತ್ತೇಳು ಜೋಡಿಗಳ ಮದುವೆ ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ವಿ.
ಇಲ್ಲಿ ಸಿರಾಜ್ ಶೇಖ್ ಅವರ ಪುತ್ರರಾದಂತಹ ಸೈಫ್ ಅಲಿ ಶೇಖ್ ಅವರ ಮದುವೆ ಕಾರ್ಯಕ್ರಮ ನಿಮಿತ್ತ ಸಾಮೂಹಿಕ ಸರ್ವಧರ್ಮಗಳ ಮದುವೆ ಕಾರ್ಯಕ್ರಮ ನಡೀತಾ ಇದೆ.
ಆದ್ರೆ ಕೆಲವೊಂದು ತಾಂತ್ರಿಕ ತೊಂದರೆಗಳಿಂದ, ಏಜಿನ ತೊಂದರೆಯಿಂದ, ಏಜ್ ಹಾಕಿದ್ರು ಕೂಡ ಅದರ ಸರ್ಟಿಫಿಕೇಟ್ ಸಿಗದೆ ಇರೋದ ಕಾರಣಕ್ಕೆ ಇವತ್ತು ಇಪ್ಪತ್ಮೂರು ಜೋಡಿಗಳ ಈ ಒಂದು ವಿವಾಹ ಕಾರ್ಯ.
ಈ ಒಂದು ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೆ ಜಿಲ್ಲಾ ಸಚಿವರಾದಂತಹ ಜಮೀರ್ ಅಹಮದ್ ಹಾಗೇನೆ ಅನೇಕ ಗಣ್ಯಮಾನ್ಯರು ಹಾಗೆ ಪೂಜ್ಯರು ಭಾಗವಹಿಸಿದ್ರು.
ಕುರುಡು ಮಗು ಇದೆ, ಇದು ಹುಟ್ಟಿದಾಗಲೇ ಕುರುಡಾಗಿ ಹುಟ್ಟಿತ್ತು. ನನಗೆ ಯಾರೋ ಒಬ್ರು ನನ್ನ ಸ್ನೇಹಿತ ನಾಗರಾಜನ್ನವರು ಆ ತಾಯಿಯ ಅಣ್ಣ ಪೇಂಟಿಂಗ್ ಕೆಲಸ ಮಾಡ್ತಾನೆ, ಅವನನ್ನು ನಾನು ಹೊಸಪೇಟೆ ಕಚೇರಿಯಲ್ಲಿದ್ದ ಕರ್ಕೊಂಡು ಬಂದ್ರು.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಆಯ್ತು ಮಾಡೋಣ ಅಂತ ಹೇಳಿದೆ. ಏನಾದರೂ ದಾಖಲೆಗಳು ತರ್ರಿ ಅಂತ ಹೇಳಿದ್ರೆ ಆ ತಾಯಿ ಹತ್ರ ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಸ್ಕೂಲ್ ಸರ್ಟಿಫಿಕೇಟ್ ಇಲ್ಲ, ಏನೂ ಇಲ್ಲ. ಮತ್ತೆ ನಾನು ನಮ್ಮ ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ಅವ್ರು ಹೇಳಿದ್ರು, ಇದನ್ನ ಡಿಸ್ಟ್ರಿಕ್ಟ್ ಸರ್ಜನ್ ಸರ್ಟಿಫೈ ಮಾಡಿದರೆ ಇದು ಸಾಧ್ಯ ಆಗ್ತದೆ ಅಂತ ಹೇಳಿ. ಆದ್ರೆ ದುರದೃಷ್ಟವಶಾತ್ ನಮ್ಮ ವಿಜಯನಗರದಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಪೋಸ್ಟ್ ಇಲ್ಲ. ಅವರು ಬಳ್ಳಾರಿಗೆ ರೆಫರ್ ಮಾಡಿದ್ರು. ನಾವು ಆ ಮಗುನ ಬಳ್ಳಾರಿ ಕರ್ಕೊಂಡೋಗಿ ಎರಡು ದಿವಸ ಜೊತೆಗಿದ್ದು ಆ ತಾಯಿಗೆ ಆ ಸರ್ಟಿಫಿಕೇಟ್ ಸಿಗೋಂಗ್ ಮಾಡಿ ಇವತ್ತು ಆ ಮಗುಗೆ ವೈವಾಹಿಕ ಜೀವನದ ಜೊತೆಗೆ ಹೋಗೋದ್ರ ಜೊತೆಗೆ ಅವಳು ಈ ಭೂಮಿ ಮೇಲೆ ಬದುಕಿದ್ದಾಳೆ ಅನ್ನೋದಕ್ಕೆ ಒಂದು ಕಾಗದ ತಯಾರಾಗಿದೆ ಅನ್ನೋ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನಮ್ಮ ವಿಜಯನಗರದ ಡ್ಯಾಮಿನ, ತುಂಗಭದ್ರಾ ಡ್ಯಾಮಿನ ಹತ್ತೊಂಬತ್ತನೇ ಗೇಟು ಮುರಿದೋಯ್ತು. ಸುಮಾರು ಹತ್ತು ಲಕ್ಷ ರೈತರ ಭವಿಷ್ಯ ಆ ಡ್ಯಾಮಿನ ಮೇಲೆ ಇರ್ತಕ್ಕಂಥದ್ದು. ಆ ಸಮಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಅಲ್ಲಿಗೆ ಬಂದರು, ಹೇಗಾದರೂ ಮಾಡಿ ಹರಿತಕ್ಕಂಥ ನೀರನ್ನ ನಿಲ್ಲಿಸಬೇಕು ಅನ್ನೋ ಒಂದು ಆಜ್ಞೆನ ಅಧಿಕಾರಿಗಳಿಗೆ ಮಾಡಿದಾಗ ಅದರಲ್ಲಿ ಒಂದು ಮೂವತ್ತು ಜನರ ಒಂದು ತಂಡ ಹಗಲು ರಾತ್ರಿ ನೀರಲ್ಲಿ ಇಳಿದು ತಮ್ಮ ಜೀವವನ್ನ ಬದಿಗಿಟ್ಟು ಆ ವೆಲ್ಡಿಂಗ್ ಕೆಲಸವನ್ನು ಮಾಡಿದರು. ಅಲ್ಲಿ ಅದರಲ್ಲಿ ಒಬ್ಬನು ಮುಖ್ಯಮಂತ್ರಿಗಳಿಂದ ಸನ್ಮಾನಿತನಾದ ಹುಡುಗ ವೆಲ್ಡರ್, ಅವನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ. ಅವನು ಕೂಡ ವಿವಾಹ ಕೂಡ ಇದರಲ್ಲಿ ಆಗ್ತಾ ಇದೆ. ಅದು ಒಂದು ಸಂತೋಷದ ವಿಷಯ. ಅದರ ಜೊತೆಗೆ ನಮ್ಮ ಬಂಜಾರ ಸಮಾಜದವರು, ತಾಂಡದವರು, ನನಗೆ ಗೊತ್ತಿರೋ ಹಾಗೆ ನಮ್ಮ ಜಿಲ್ಲೆ ಅಥವಾ ನಮ್ಮ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಅವರು ತಾಂಡ ಬಿಟ್ಟು ಹೊರಗಡೆ ಬಂದು ಸಾಮೂಹಿಕ ವಿವಾಹಗಳಲ್ಲಿ ಭಾಗವಹಿಸಿಲ್ಲ. ಎಷ್ಟೊತ್ತಿದ್ರು ಅವರ ಲಗ್ನಗಳು ಅವರ ತಾಂಡದಲ್ಲೇ ಆಗಬೇಕು. ಆದರೆ ನಾನು ಅವರ ಸಮಾಜದ ಮುಖಂಡರಂತ ನಾವೇನು ಹೇಳ್ತೀವಿ, ಕಾರ್ಬಾರಿ, ಅವರ ಮುಖ್ಯಸ್ಥರು ಡಾವು ಅಂತ ಹೇಳ್ತಾರೆ, ಅವ್ರನ್ನೆಲ್ಲ ಕಂಡು ಈ ರೀತಿ ವಿಚಾರ ಇದೆ ಅಂತ ಹೇಳಿದ್ರೆ ಅವ್ರು ಬಹಳ ಸಂತೋಷದಿಂದ ಒಪ್ಪಿ ಇವತ್ತು ಲಂಬಾಣಿ ಜನಾಂಗದ ಎರಡು ಜೋಡಿ ಲಗ್ನಗಳು ಇವತ್ತು ಈ ವೇದಿಕೆಯಲ್ಲಿ ಆಗ್ತಾ ಇದೆ. ಇದೊಂದು ಬಹಳ ಸಂತೋಷದ ವಿಷಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತೆ ತಾವೆಲ್ಲ ಸೇರಿ ಆಶೀರ್ವಾದ ಮಾಡಿದ್ದೀರಿ. ಇವತ್ತೆಲ್ಲ ನೀವು ಅದೃಷ್ಟವಂತರು. ನಿಮ್ಮ ಮುಂದಿನ ಜೀವನಕ್ಕೆ ಸೆಕ್ಯೂರಿಟಿ ಏನಿರ್ತದೆ ಅದಕ್ಕೆ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾಧಿಕಾರಿಗಳು ಇವರೆಲ್ಲರೂ ಇರ್ತಾರೆ ಅನ್ನೋ ಮಾತನ್ನು ಹೇಳಿ, ಮತ್ತೆ ಹದಿಮೂರು ನಮ್ಮ ಇದರಲ್ಲಿ ತೊಂಬತ್ತು percent S C S T ಜನಾಂಗದವರು ಇವತ್ತು ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಸರ್ಕಾರದ ವತಿಯಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಅವರಿಗೆ ಪ್ರೋತ್ಸಾಹಧನ ಅಂತೇಳಿ ಐವತ್ತು ಸಾವಿರ ರೂಪಾಯಿ ಬರ್ತದೆ. ಅದನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಅವ್ರಿಗೆ ಕೊಟ್ಟಿದ್ದೇವೆ. ಅಧಿಕಾರಿಗಳ ಜೊತೆ ಮಾತಾಡ್ತೀವಿ. ಮೂರು ತಿಂಗಳ ಒಳಗಾಗಿ ಅವರಿಗೆ ಐವತ್ತು ಸಾವಿರ ರೂಪಾಯಿ ಕೊಡಿಸೋಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಮತ್ತೆ ತಾವೆಲ್ಲ ಬೆಳಿಗ್ಗೆಯಿಂದ ಕಾದಿದ್ದೀರಿ ಮುಖ್ಯಮಂತ್ರಿ ಭಾಷಣ ಕೇಳಲೇಬೇಕು ಅಂತ ಹೇಳಿ.
ಮುಖ್ಯಮಂತ್ರಿಗಳು ಈ ತೋಟಕ್ಕೆ ಬರ್ತಾ ಇರೋದು ಎರಡನೇ ಸಾರಿ. ಅವ್ರಿಗೆ ನೆನಪಿದೆಲ್ಲೋ ಗೊತ್ತಿಲ್ಲ, ಅವರು ಅಹಿಂದ ಸಂಘಟನೆಯನ್ನು ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನನ್ನನ್ನು ಆಗಿನ ಕೊಪ್ಪಳದ ಎಂ ಪಿ ಆಗಿದ್ದಂಥ ವಿರೂಪಾಕ್ಷಪ್ಪನವರು ಮತ್ತೆ ಮುಕುಡಪ್ಪನವರು ಬಂದು ಅವರ ಒಂದು ಸಭೆಯನ್ನು ಮಾಡಬೇಕು ಅಂತ ಹೇಳಿ, ಸರಿ ಅಂತೇಳಿ ಒಂದು ನಲವತ್ತೈವತ್ತು ಸಾವಿರ ಜನರು ಸೇರಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಸಾವಿರ ಮಾಡಬೇಕು ಅಂತ ಹೇಳಿ ಅವರು ನಿರ್ಧಾರ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ನಮ್ಮ ಜನ ಎಲ್ಲ ಬಂದು, ಆ ಮುಖ್ಯಮಂತ್ರಿ ನಮ್ಮ ಊರಿಗೆ ಬರೋದು ಇಷ್ಟಿಲ್ಲ, ಆ ಮುಖ್ಯಮಂತ್ರಿಗೆ ನಮ್ಮ ಊರಲ್ಲಿ ಬಿಟ್ಕೊಳ್ಳೋದಿಲ್ಲ ಅಂತ ಹೇಳಿ ಇಡೀ ಊರಿಗೆ ಯಾವ್ದಾದ್ರು ಜಾತ್ರೆ ಏನಂದ್ರೆ ಹೊರಗಿನವ್ರಿಗೆ ಊರಲ್ಲಿ ಬಿಟ್ಕೊಳ್ಳಲ್ಲ ಅಂತ ಹೇಳಿ ಬೇಲಿ ಹೊಡಿತಾರೆ. ಆ ರೀತಿಯಾಗಿ ಪೋತಲಕಟ್ಟೆ ಗ್ರಾಮಕ್ಕೆ ಬೇಲಿಯನ್ನು ಹೊಡೆದು ಮಾನ್ಯ ಸಿದ್ದರಾಮಯ್ಯನವರು ಕಟೌಟ್ಗಳನ್ನ ನಿಂದಿರಿಸಿ ಮುಖ್ಯಮಂತ್ರಿನ ವಾಪಸ್ ಕರ್ಕೊಂತ ಕ್ಷೇತ್ರ ಇದು. ಅವರಿಗೆ ನೆನಪಿದೆಲ್ಲ ಗೊತ್ತಿಲ್ಲ, ನಾನು ಅವ್ರ ಜೊತೆ ಪೋತಲಕಟ್ಟೆ ಗ್ರಾಮಕ್ಕೆ ಹೋಗಿದ್ದೆ. ಅವ್ರು ಅವ್ರನ್ನೆಲ್ಲ ಮಾತಾಡಿಸಿ ಧೈರ್ಯ ಹೇಳಿ ನಾನು ನಿಮ್ಮ ಜೊತೆಗಿದ್ದೀನಿ ಅಂತ ಹೇಳಿ ಹೋಗಿದ್ರು. ಅವ್ರು ಮತ್ತೊಮ್ಮೆ ನಮ್ಮ ತೋಟಕ್ಕೆ ನಮ್ಮ ಊರಿಗೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸ್ವಾಗತ ಮಾಡ್ತೇನೆ. ಮತ್ತೆ ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಕೂಡ, ಯಾಕಂದ್ರೆ ಈ ಪ್ರಯತ್ನ ನನ್ನದೊಂದೇ ಅಲ್ಲ, ನನ್ನ ಸ್ನೇಹಿತರು, ನಮ್ಮ ಗುರುಗಳು, ನಮಗೆ ಬೇಕಾದಂಥ ಹಿತೈಷಿಗಳು, ಅಧಿಕಾರಿಗಳು ಎಲ್ಲರೂ ಸೇರಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟೋದಕ್ಕೆ ಇದನ್ನು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇಷ್ಟೆಲ್ಲ ಹೇಳಿ ಇದನ್ನು ಸಫಲಿಸೋದಕ್ಕೆ ಅನುವು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ, ಮತ್ತೆ ತಮಗೆಲ್ಲರೂ ಕೂಡ ಆಶೀರ್ವಾದ ಮಾಡೋದಕ್ಕೆ ಬಂದಂಥ ಮುಖ್ಯಮಂತ್ರಿಗಳಿಗೆ, ನಮ್ಮ ಜಮೀರ್ ಭಾಯ್ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಮತ್ತೆ ವೇದಿಕೆ ಮೇಲೆ ಪ್ರಥಮವಾಗಿ ಕುಂತಂಥ ವಧುವರರಿಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅಭಿನಂದನೆ ಅವರಿಗೆ ಸಲ್ಲಿಸಿದ ನಂತರ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತೀವಿ. ಮುಖ್ಯಮಂತ್ರಿಗಳಿಂದ ಎಲ್ಲರಿಗೂ ಕೂಡ ಇವತ್ತು ಸಂವಿಧಾನದ ಪ್ರಿಯಾಂಬಲ್ ಪೀಠಿಕೆಯನ್ನು ಕೂಡ ಕೊಡಲಾಗುವುದು. ಸಾಂಕೇತಿಕವಾಗಿ ಒಬ್ಬೊಬ್ಬರು ಬಂದು ಅದನ್ನ ಇಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಆ ಕಾರ್ಯಕ್ರಮವನ್ನ ಮುಖ್ಯಮಂತ್ರಿಗಳ ಭಾಷಣ ಆದ ನಂತರ ಇಟ್ಕೊಳ್ಳಲಾಗುವುದು.
ಮನೆ ಸಿರಾಜ್ ಶೇಖ್ ಅವರು ಬಂದಂತ ಕೇಳ್ಕೊಂಡ್ರು. ಹಾಗಾಗಿ ನಾವು ಮನೆ ಮುಖ್ಯಮಂತ್ರಿ ತವ ಕರ್ಕೊಂಡೋಗಿ ಮನೆ ಮುಖ್ಯಮಂತ್ರಿಗೆ ಕೇಳ್ಕೊಂಡ್ವಿ ನಾವು, ಈ ಥರ ಮದುವೆ ಇಟ್ಕೊಂಡು ಸರ್, ತಾವು ಮದುವೆಗೆ ಬರೋದು ಬೇಕಾಗಿಲ್ಲ, ಸಾಮೂಹಿಕ ಮದುವೆಗೆ ಬಂದು ಎಲ್ಲ ಬಡ ಜನಕ್ಕೆ ಆಶೀರ್ವಾದ ಮಾಡಿದ್ರೆ ಒಳ್ಳೇದಿರ್ತದಂತ ಮನೆ ಸಿರಾಜ್ ಶೇಖ್ ಕೇಳ್ಕೊಂಡ್ರು. ಹಾಗಾಗಿ ಒಂದೇ ಕ್ಷಣ ಎರಡನೇ ಯೋಚನೆ ಮಾಡಿಲ್ಲ ಮನೆ ಮುಖ್ಯಮಂತ್ರಿಗಳು. ನಿನ್ನ ನಿಮ್ಮ ಮದುವೆ, ನಿಮ್ಮ ಮಗನ ಮದುವೆ ಜೊತೆಯಲ್ಲಿ ಬಡವ್ರ ಮದುವೆ ಮಾತ್ರ ಅದಕ್ಕಿಂತ ಸಂತೋಷ ಯಾವುದಿಲ್ಲ ಕಣೋ, ನಾನು ಬಂದೇ ಬರ್ತೀರಂತ ಇವತ್ತು ಮನೆ ಮುಖ್ಯಮಂತ್ರಿ ಬಂದಿದ್ದಾರೆ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿ ನಾನು ಹೃದಯದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಸಲ್ಲಿಸ್ತೀನಿ. ಶ್ರೀಮಂತರು ಬಹಳ ಜನ ಇದ್ದಾರೆ. ಈ ಥರ ಸಿರಾಜ್ ಶೇಖ್ ಅವ್ರಿಗೆ, ಸಿರಾಜ್ ಶೇಖ್ ಹಂಗೆ ಎಲ್ಲ ಯೋಚನೆ ಮಾಡಿದ್ರೆ ನಮ್ಮ ಮಕ್ಳ ಜೊತೆ ಬಡವ್ರ ಮಕ್ಳು ಮದುವೆ ಮಾಡ್ಬೇಕಂತ ಎಲ್ಲ ಯೋಚನೆ ಮಾಡಿದ್ರೆ ಯಾರು ಬಡ ಮಕ್ಕಳು ಹೆಣ್ಮಕ್ಳು ಮನೆಯಲ್ಲೂ ಕೂರಕ್ಕೆ ಸಾಧ್ಯ ಆಗಲ್ಲ. ಎಲ್ಲರಿಗೂ ಮದುವೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಎಲ್ಲರಿಗೂ ಶ್ರೀಮಂತರಿಗೆ ದುಡ್ಡಿರ್ತದೆ, ಮನ್ಸಿರಲ್ಲ. ಈ ಮನ್ಸು ಬರ್ಬೇಕಾದ್ರೆ ಆ ದೇವರವರಿಗೆ ಇದು ಮಾಡ್ಬೇಕಾಗ್ತದೆ. ಸಿರಾಜ್ ಶೇಖ್ ಅಂತವ್ರನ್ನ ಬುದ್ಧಿ ಕೊಡ್ಬೇಕಂತ ನಾನು ಭಗವಂತಂತ ಪ್ರಾರ್ಥನೆ ಮಾಡಿ ಮತ್ತೊಂದು ಬಾರಿ ನಾನು ಹೆಣ್ಣು ಮತ್ತು ಗಂಡಿಗೆ ಶುಭಾಶಯನ ಕೋರಿ ಏನಕ್ಕೆ ಅಂತ ಬಹಳ ಕಾತರಿಂದ ಮನೆಯ ಮುಖ್ಯಮಂತ್ರಿಗಳು ಮಾತು ಕೇಳಬೇಕಂತ ಇದ್ದೀರಾ. ಹಾಗಾಗಿ ಎರಡು ಗಂಟೆ ಸಮಯ ಆಗಿದೆ, ಮೂರು ಗಂಟೆಗೆ ಟೇಕ್ ಆಫ್ ಆಗಬೇಕು. ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ. ಈಗ ಎರಡು ನಿಮಿಷ ನಮ್ಮ ಎಂ ಪಿ ತುಕಾರಾಮ್ ಅವರು ಮಾತಾಡ್ಬೇಕಂತ ತುಕಾರಾಮ್ ಅವ್ರು ಕೇಳ್ಕೊ, ಆಮೇಲೆ ಮಾನ್ಯ ಡೈರೆಕ್ಟ್ ಆಗಿ ಮನೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಈಗ ಸಂವಿಧಾನದ ಪೀಠಿಕೆಯನ್ನ ಮುಖ್ಯಮಂತ್ರಿಗಳಿಂದ ವಧುವರಿಗೆ ಕೊಡಲಾಗುವುದು.
ಹೋಗ್ರಮ್ಮ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಜೊತೆಗೆ ಸೈಫ್ ಅಲಿ ಶೇಖ್ ಜೊತೆ.